ಹಾಯ್ ಹಲೋ, ನಮ್ಮೂರು YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮೂರು YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಅಷ್ಟೇ ಅಲ್ಲದೆ ಈ CBSEಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ರೀತಿಯ ಮಾಹಿತಿಯನ್ನು ಕೊಡುವಂಥ ಏಕೈಕ ಚಾನಲ್ ನಮ್ಮೂರು YouTube channel ಆಗುತ್ತದೆ. ಹಾಗಾಗಿ ನೀವು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. CBSE class 10 grade 10 Sugama 14 ನಮ್ಮೂರು YouTube channel ವತಿಯಿಂದ ಉಚಿತ online classes by Nammuru YouTube channel online ತರಗತಿ. ಸಬ್ಜೆಕ್ಟ್ KANNADA, Date 17/02/2024, ಇದೇ 17 Saturday. ಅಂತಿಮ ಪರೀಕ್ಷೆ ತಯಾರಿ, ಅದರಲ್ಲಿ ಪ್ರಿಪ್ರೇಷನ್ ಫಾರ್ ಫೈನಲ್ ಎಕ್ಸಾಮ್ ಯಾವ ರೀತಿ ಇದೆ ವಿದ್ಯಾರ್ಥಿಗಳದು ಅಂತ ನೋಡ್ತಾ, ಹಾಗೆ ಅದರಲ್ಲಿ ಏನಿರುತ್ತದೆ ಅಂತ ಹೇಳಿದ್ರೆ ಸಂಭವನೀಯ ಪ್ರಶ್ನೆಗಳು, possible questions, very very important ಆದಂಥ ಕ್ವಶನ್ಸ್ಗಳನ್ನು ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳಿಂದ ಈ ಒಂದು ಸೆಷನ್ ಇರುತ್ತದೆ. ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಅದರ ಉಪಯೋಗವನ್ನು ಪಡೆದುಕೊಳ್ಳುವುದು ಒಳ್ಳೆಯದಂತ ನನಗನಿಸುತ್ತದೆ. ಯಾಕಂದರೆ ಉಚಿತವಾಗಿ ಇರುತ್ತದೆ, ಫ್ರೀ ಕ್ಲಾಸಸ್ ಇರುತ್ತದೆ. ಅಷ್ಟೇ ಅಲ್ಲದೆ ಈಗಾಗಲೇ ನಾನು ವಿದ್ಯಾರ್ಥಿಗಳೇ ನಿಮಗೆ 8-10 ವಾಕ್ಯದಲ್ಲಿ, 5-6 ವಾಕ್ಯದಲ್ಲಿ ಮತ್ತು ಸಂದರ್ಭದಲ್ಲಿ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನಾನು ಕೊಟ್ಟಿದ್ದೀನಿ. ಸಂಭವನೀಯ ಪ್ರಶ್ನೆಗಳನ್ನು ನಾನು ಈಗಾಗಲೇ ಕೊಟ್ಟಿದ್ದೀನಿ. ಆದರೆ ಅದನ್ನು ಹೇಗೆ ಬರೀಬೇಕು, ಯಾವ ಪಾಯಿಂಟ್ಗಳಿರಬೇಕು, ಯಾವ ಅಂಶಗಳನ್ನು ಅದು ಒಳಗೊಂಡ್ರೆ ನಿಮಗೆ 4ಕ್ಕೆ 4 ಅಂಕ ಸಿಗುತ್ತದೆ, 3ಕ್ಕೆ 3 ಅಂಕ ಸಿಗುತ್ತದೆ ಅನ್ನೋದನ್ನು ರಾಜ್ಯ ಸಂಪನ್ಮೂಲ ವ್ಯಕ್ತಿಯಿಂದ ಇದನ್ನು ನೀವು ಪಡೆದುಕೊಳ್ಳಬಹುದು. ಇದೇ ಶನಿವಾರ, Saturday, ಶನಿವಾರ ಸಮಯ 6:30ರಿಂದ, Saturday timings 6:30 PM. ಇದರ ಲಿಂಕನ್ನು Google Meet ನಲ್ಲಿ ನೀವು join ಆಗಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಹಾಕಿರ್ತೀನಿ. ಇದರ ಲಿಂಕನ್ನು ನೀವು ತಪ್ಪದೇ ಮರೆಯದೆ ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಏಕೆಂದರೆ 24ನೇ ತಾರೀಕಿನಲ್ಲೇ ಪರೀಕ್ಷೆ ಇರುವುದರಿಂದ ಈಗಾಗಲೇ ನೀವು ಸಿದ್ಧರಾಗಿದ್ದೀರಾ.
ಇಲ್ಲಿ ಕೂಡ ಯಾಕಂದ್ರೆ ನೀವು ಎಷ್ಟೇ ರೆಡಿ ಆಗಿದ್ದಿದ್ರು ಕೂಡ ಈ ಬರೆಯುವ ಒಂದು ಸ್ಕಿಲ್ ಇದೆಯಲ್ಲ, ಹೇಗೆ ಬರಿಬೇಕು, ಯಾವ ರೀತಿಯಾಗಿ ನೀವು ಓದಿದ್ದನ್ನು ಹೇಗೆ ಪ್ರೆಸೆಂಟ್ ಮಾಡಬೇಕು, ಅದು ಬಹಳ ಮುಖ್ಯ. ಏನೆಲ್ಲ ಬರೆಯೋದಲ್ಲ, ಪೇಜ್ ಪುಟಗಟ್ಟಲೆ ಎಲ್ಲ ಬರೆಯೋದಲ್ಲ, ಯಾವ ಅಂಶವನ್ನು ಅದು ಒಳಗೊಂಡಿರಬೇಕು, ಆ ಉತ್ತರ, ಆ ಪ್ರಶ್ನೆಗೆ ತಕ್ಕಾಗಿ ಉತ್ತರ ಏನಿರಬೇಕು ಅದರಲ್ಲಿ ಅನ್ನೋದನ್ನು ಇದೇ ಶನಿವಾರ ಸಮಯ 7:30ರಿಂದ ತಪ್ಪದೆ ಜಾಯಿನ್ ಆಗಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಅಷ್ಟಲ್ಲದೆ ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕವನ್ನು ಕೊಂಡುಕೊಳ್ಳಿ. ಇದು ಇಡೀ ರಾಜ್ಯದ ತುಂಬ ಪ್ರಸಿದ್ಧವಾಗಿರುವಂಥ CBSEಗೆ ಸಂಬಂಧಪಟ್ಟಿರುವಂಥ ಏಕೈಕ ಹೊಚ್ಚ ಹೊಸ ವ್ಯಾಕರಣ ಸಿಂಗಾರ ಪುಸ್ತಕ ಇದಾಗಿರುತ್ತದೆ. ಈ ಪುಸ್ತಕವನ್ನು ಸದುಪಯೋಗವನ್ನು ಪಡೆದುಕೊಳ್ಳಿ ವಿದ್ಯಾರ್ಥಿಗಳೇ. ಪುಸ್ತಕಕ್ಕಾಗಿ ಮತ್ತು ಪ್ರಶ್ನೆ ಪತ್ರಿಕೆಗಳಿಗಾಗಿ ಸಂಪರ್ಕಿಸಿ. ಸದಾ ನಿಮ್ಮೊಂದಿಗೆ ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು 560094. ಮೊಬೈಲ್ ಸಂಖ್ಯೆ 9741616955. ಈ ನಂಬರ್ಗೆ ಸಂಪರ್ಕಿಸಿದರೆ ನಿಮಗೆ ಪ್ರಶ್ನೆ ಪತ್ರಿಕೆಗಳು, ಪುಸ್ತಕ ಪ್ಲಸ್ ಆನ್ಲೈನ್ ಕ್ಲಾಸಸ್ ಎಲ್ಲವೂ ನಿಮಗೆ ಸಿಗುತ್ತದೆ. ಆಲ್ the best ಎಕ್ಸಾಮಿಗೆ ಹೇಳ್ತಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಮ್ಮೆ ಧನ್ಯವಾದಗಳು.